ಮೈಸೂರಿನಲ್ಲಿ ಮತ್ತಷ್ಟು ತೀವ್ರಗೊಂಡ dasara ದಂಗಲ್. ಚಾಮುಂಡಿ ಬೆಟ್ಟಕ್ಕೆ ತೆರಳೋಕೆ ಬಂದ ಹಿಂದೂ ಕಾರ್ಯಕರ್ತರು ಹಿಂದೂ ಕಾರ್ಯಕರ್ತರನ್ನ ತಡೆದು ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ಪೊಲೀಸರು ಹಿಂದೂ ಕಾರ್ಯಕರ್ತರ ನಡುವೆ ಮಾತಿನ ಚಕಮಕಿ ಈ ಸಂದರ್ಭದಲ್ಲಿ ನಡೆದಿದೆ. ನಡು ರಸ್ತೆಯಲ್ಲಿ ಪ್ರತಿಭಟನೆಗೆ ಕುಳಿತ ಹಿಂದೂ ಕಾರ್ಯಕರ್ತರು ಬಳಿಕ ಹಿಂದೂ ಕಾರ್ಯಕರ್ತರನ್ನ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ಕುರುಬಾರಹಳ್ಳಿ ಕಡೆಯಿಂದಲೂ ಕೂಡ ಚಾಮುಂಡಿ ಬೆಟ್ಟಕ್ಕೆ ನುಗ್ಗೋಕೆ ಯತ್ನಿಸಲಾಗಿತ್ತು. ಬ್ಯಾರಿಕೇಡ್ ತಳ್ಳಿ ಒಳನುಗ್ಗೋದಕ್ಕೆ ಯತ್ನಿಸಿದ ಕಾರ್ಯಕರ್ತರು ಮತ್ತಷ್ಟು ಹಿಂದೂ ಕಾರ್ಯಕರ್ತರನ್ನ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ಪೊಲೀಸರು ಮತ್ತು ಹಿಂದೂ ಕಾರ್ಯಕರ್ತರ ನಡುವೆ ಈ ಸಂದರ್ಭದಲ್ಲಿ ಸ್ವಲ್ಪ ಮಟ್ಟಿಗೆ ವಾಗ್ವಾದ ಕೂಡ ನಡೆದಿದೆ, ಮಾತಿಗೆ ಮಾತು ಬೆಳೆದಿದೆ. ಇಲ್ಲಿ ಪ್ರತಿಭಟನೆ ಮಾಡ್ತೀವಿ, ಮೈಸೂರು ಚಲೋ ಮಾಡ್ತೀವಿ ಅಂತ ಮುಂಚಿತವಾಗಿ ಹೇಳಲಾಗಿತ್ತು. ಬಟ್ ಅನುಮತಿ ಕೊಟ್ಟಿರಲಿಲ್ಲ, ಅನುಮತಿಗೆ ನಿರಾಕರಿಸಲಾಗಿತ್ತು. ಪರ ಮತ್ತು ವಿರೋಧ ಎರಡೂ ಕಡೆಯಿಂದಲೂ ಕೂಡ ಇವತ್ತು ಮೈಸೂರು ಚಲೋಗೆ ನಿರ್ಧರಿಸಲಾಗಿತ್ತು. ಬಟ್ ಅವಕಾಶ ಕೊಟ್ಟಿರಲಿಲ್ಲ. ಆದ್ರೂ ಪ್ರತಿಭಟನೆ ಮಾಡ್ತೀವಿ, ಮೈಸೂರು ಚಲೋ ಮಾಡ್ತೀವಿ ಅಂತ ಬಂದವರನ್ನ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಈ ಸಂದರ್ಭದಲ್ಲಿ ಕೆಲ ಹೊತ್ತುಗಳ ಕಾಲ ಪೊಲೀಸರು ಮತ್ತು ಹೋರಾಟಗಾರರ ನಡುವೆ ವಾಗ್ವಾದ ನಡೆದಿದೆ.
ನಮ್ಮ ನಡಿಗೆ, ನಮ್ಮ ನಡಿಗೆ, ನಮ್ಮ ನಡಿಗೆ, ನಮ್ಮ ನಡಿಗೆ, ಸಿದ್ದರಾಮಯ್ಯವರ ನಡಿಗೆ, ಸಿದ್ದರಾಮಯ್ಯವರ ನಡಿಗೆ, ಸಿದ್ದರಾಮಯ್ಯವರ ನಡಿಗೆ, ಸಿದ್ದರಾಮಯ್ಯವರ ನಡಿಗೆ, ಮಾದೇವಪ್ಪ ಅವರ ನಡಿಗೆ, ಮಾದೇವಪ್ಪ ಅವರ ನಡಿಗೆ.
ಕೋಮುವಾದಿ ಬಿಜೆಪಿಗೆ ಧಿಕ್ಕಾರ, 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 ಧಿಕ್ಕಾರ. ಬಿಜೆಪಿ ಪಕ್ಷಕ್ಕೆ, ಬಿಜೆಪಿ ಪಕ್ಷಕ್ಕೆ, ಕೋಮು ಗಲಭೆ ನಡೆಸುತ್ತಿರುವ ಬಿಜೆಪಿ ಪಕ್ಷಕ್ಕೆ, ಕೋಮು ಗಲಭೆ ನಡೆಸುತ್ತಿರುವ ಬಿಜೆಪಿ ಪಕ್ಷಕ್ಕೆ, ಬಿಜೆಪಿ ಪಕ್ಷಕ್ಕೆ, ಸಂಘ ಪರಿವಾರಕ್ಕೆ.
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಪ್ರತಾಪ್ ಸಿಂಹಂಗೆ. ನಮ್ಮ ನಡಿಗೆ, ನಮ್ಮ ನಡಿಗೆ, ನಮ್ಮ ನಡಿಗೆ.